ಸ್ವಾತಂತ್ರ್ಯ ನಂತರ ಅನೇಕ ಪಕ್ಷಗಳು ರಾಜ್ಯವನ್ನ ಆಳಿವೆ. ಆದರೆ ಈಗಿನ ಸಿದ್ರಾಮುಲ್ಲಾ ಖಾನ್ ಸರ್ಕಾರವನ್ನ ನಾವೆಲ್ಲೂ ನೋಡಿಲ್ಲ. ಅತ್ಯಂತ ಹೇಸಿಗೆ ಬರುವ ರೀತಿಯಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಲ್ಲಿ ನಿರತರಾಗಿದ್ದಾರೆ. ಇವರ ಕೈಯಲ್ಲಿ ಅಧಿಕಾರ ಕೊಟ್ರೆ ನಮ್ಮನ್ನೂ ಮಾರಾಟ ಮಾಡ್ತಾರೆ ಎಂದು ಸಂಸದ Anantkumar Hegde ಹೇಳಿದ್ರು. ಮುಂಡಗೋಡ್ ತಾಲೂಕಿನ ಪಾಳ ಗ್ರಾಮದಲ್ಲಿ ಶುಕ್ರವಾರ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಸಂಸದ ಅನಂತಕುಮಾರ್, ಹಿಂದೂಗಳು ದೇವಸ್ಥಾನದ ಹುಂಡಿಗೆ ಹಾಕಿದ ಹಣವನ್ನ ಚರ್ಚ್, ಮಸೀದಿಗಳಿಗೆ ಕೊಡ್ತಿದ್ದಾರೆ. ಇದನ್ನ ಸಹಿಸಲು ಆಗದು. ಅಲ್ಪ ಸ್ವಲ್ಪ ಕೊಟ್ರೆ ಅಭ್ಯಂತರವಿಲ್ಲ. ಮಸೀದಿ ಒಳಗೆ ಮಾತ್ರ ದೇವರಿದ್ದಾನೆಯೇ? ಹಿಂದೂಗಳ ಗುಡಿಯಲ್ಲಿ ದೇವರಿಲ್ಲವೇ? ಇದನ್ನ ಕೇಳಿದ್ರೆ Anantkumar Hegde ಕೋಮುವಾದಿ ಎನ್ನುತ್ತಾರೆ. ಮೊನ್ನೆ ಮತ್ತೊಂದು ಪ್ರಕರಣ ದಾಖಲಿಸಿದ್ದಾರೆ. ಅದಕ್ಕೆ ಧನ್ಯವಾದ ಹೇಳಿದ್ದೇನೆ. ತುಂಬಾ ದಿವಸ ಆಗಿತ್ತು, ಕೇಸ್ ಇದ್ದಿದ್ದಿಲ್ಲ, ಆರೋಗ್ಯನೂ ಸರಿ ಇರಲಿಲ್ಲ. ಕೇಸಿದ್ರೆ ಆರೋಗ್ಯನೂ ಸುಧಾರಿಸುತ್ತೆ ಎಂದರು.
ಚರ್ಚ್ಗೆ ಮಸೀದಿಗೆ ಕೊಡೋದು. ಇವ್ರ ಕೈಯಾಗಿ ಕೆಲಸ ಕೊಟ್ರೆ, ಇವ್ರ ಕೈಯಾಗಿ ಏನಾದ್ರು ಅಧಿಕಾರ ಕೊಟ್ರೆ ನಮ್ಮನ್ನು ಮಾರಾಟ ಮಾಡಿ ಹಾಕ್ತಾರೆ, ನಮ್ಮನ್ನು ಒತ್ತೆ ಇಡ್ತಾರೆ. ಈ ತರ ಸರ್ಕಾರ ಬಹುತೇಕ ಇಷ್ಟು ಹೊಲಸು ಸರ್ಕಾರವನ್ನ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ನಂತರ ಕಾಂಗ್ರೆಸ್ ಸರ್ಕಾರ ತುಂಬಾ ಬಂದೇ ಬಂದು ಹೋಗಿದಾವೆ. ಜನತಾದಳ, ಕಾಂಗ್ರೆಸ್, ಬಿಜೆಪಿ ಸಾಕಷ್ಟು ಕೆಲಸ ಆಗಿದಾವೆ. ಆದ್ರೆ ಈ ಸಿದ್ದರಾಮಯ್ಯ ಖಾನ್ ತರ ಸರ್ಕಾರವನ್ನು ನಾವೆಲ್ಲೂ ನೋಡಿಲ್ಲ. ಅತ್ಯಂತ ಹೇಸಿಗೆ ಬರೋ ರೀತಿಯಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾರೆ. ಏನೋ ಒಟ್ಟಿಗೆ ಸ್ವಲ್ಪ ಕೊಡ್ಲಿ ಬಿಡ್ಲಿ ಅದೆಲ್ಲ ಪ್ರಶ್ನೆ ಬೇರೆ. ಆದ್ರೆ ನಮ್ಮ ದುಡ್ಡು ಅಷ್ಟು ಕಿತ್ಕೊಂಡು ತಗೊಂಡು ಹೋಗಿ ಕೊಡೋದಿಲ್ಲ. ಇದನ್ನ ಸಹಿಸಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನಮ್ದೇ ಗುಡಿ ಇಲ್ಲ, ಇಲ್ಲೇ ಸುತ್ತಮುತ್ತ ಬಾಳ ಸುತ್ತಮುತ್ತ ಹೋಗಿ ಏನ್ ಗುಡಿ ಕಾಣ್ತಾವ, ಆ ಗುಡಿಗೆ ದುಡ್ಡು ಕೊಡ್ತಾರೆ ಇಲ್ಲ. ಹಾಗಿದ್ರೆ ಹಿಂದೂಗಳ ಗುಡಿಗೆ ಗುಡಿಯಾಗಿರೋ ದೇವರು ದೇವರೇ ಅಲ್ಲ. ಹಾಗಿದ್ರೆ ಅವ್ರಿಗೆ ಮಾತ್ರ ಮಸೀದಿಯಾಗಿರೋ ದೇವರು ಮಾತ್ರ ದೇವರೇ. ಇದನ್ನ ಕೇಳಿದ್ರೆ ಅನಂತಕುಮಾರ್ ಕೇಳಿದ್ರೆ ಕೋಮುವಾದಿ ಅಂತ ಏ ಹೇಳ್ಕೊಂಡು ಹೋಗಿ ತಗೊಳ್ರಿ. ನಮ್ಗೆ ಏನಾಗೆ ಎಷ್ಟೋ ಮೊನ್ನೆ ಮೊನ್ನೆ ಒಂದು ಮತ್ತೊಂದು ಕೇಸ್ ಆಯ್ತು. ನಾನು thanks ಅಂದವ, ನೋಡಪ್ಪ ತುಂಬಾ ದಿವಸ ಆಗಿತ್ತು ಕೇಸ್ ಮುಗಿದು, ಏನೇನೋ ಸ್ವಲ್ಪ ಸ್ವಲ್ಪ ಆರಾಮಿದ್ರೆ ನನಗೆ ಕೇಸ್ ಇದ್ರೆ ಆರಾಮಿರ್ತೀವಿ, ಕೇಸ್ ಇಲ್ಲ ಅಂತಂದ್ರೆ ಸ್ವಲ್ಪ ಆರೋಗ್ಯ ಕೆಟ್ಟಿತ್ತು ನೋಡಿ, ಕೇಸ್ ಹಾಕಿದಲ್ಲ ನಿಂಗೆ ಧನ್ಯವಾದ ಅಂತ ಹೇಳಿದ್ರು. ಅವ್ನು ಕೇಸ್ ಹಾಕಿದ್ದೆ ಹಾಕಿದ್ದು ನನ್ನ ಆರೋಗ್ಯನೂ ಸುಧಾರಿಸ.
ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆದಿವೆ. ಬಂದರು, ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ಕೆಲಸಗಳು ದೊಡ್ಡ ಪ್ರಮಾಣದಲ್ಲಿ ನಡೆದಿವೆ. ಕೆಲವರು ದಿನ ಕಳೆಯೋದ್ರೊಳಗೆ ಅಭಿವೃದ್ಧಿ ಕೆಲಸಗಳು ಆಗಿಬಿಡ್ಬೇಕು ಎಂಬ ಕನಸು ಕಾಣ್ತಾರೆ. ಕುಮಟಾ ಹುಬ್ಬಳ್ಳಿ ರಾಜ್ಯ ಹೆದ್ದಾರಿ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ನಲವತ್ತು ಕಿಲೋಮೀಟರ್ ಒಳಗಡೆ ಎರಡು ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡೋದಿಲ್ಲ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಯಾರು ಅಭ್ಯರ್ಥಿಯಾಗುತ್ತಾರೋ ಗೊತ್ತಿಲ್ಲ. ಆದ್ರೆ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಅದಕ್ಕಾಗಿ ಬಿಜೆಪಿಯನ್ನ ಈ ಬಾರಿ ಗೆಲ್ಲಿಸಬೇಕು. ದೇಶ ಧರ್ಮ ಉಳಿಯಬೇಕು ಅಂದ್ರೆ ಮೋದಿ ಗೆಲ್ಬೇಕು. ನಾಲ್ಕುನೂರಕ್ಕೂ ಹೆಚ್ಚು ಸೀಟುಗಳನ್ನ ಗೆಲ್ಬೇಕು. ಬಿಜೆಪಿ ಬರ್ಲಿಲ್ಲ ಅಂದ್ರೆ ಧರ್ಮ ಉಳಿಯೋದಿಲ್ಲ ಎಂದರು.
ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನಾವೆಲ್ಲ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ ಬಹುತೇಕ. ನೀವು ಯಾರಿಗೆ ಹೋಗಿ ನೀವು ಓಟ್ ಹಾಕಿಪ್ಪ ಅಂತಂದ್ರೆ ಇಲ್ರಿ ಈ ಬಾರಿ ಬಿಜೆಪಿಗೆ ಕೊಡೋದು ಅಂತ ಅವ್ರು ಹೇಳಿದ್ರು. ಆ ವಾತಾವರಣ ಇದೆ. ಆದ್ರೆ ಒಂದು ಪದ್ಧತಿ ಇರ್ತದೆ ನಮ್ಮ ಮನ್ಯಾಗ. ನಮ್ಮ ಕುಟುಂಬದಲ್ಲಿ ಎಲ್ಲೇ ಮದುವೆ ನಡೆದ್ರು ಕೂಡ ನಮ್ದೊಂದು ಇದಿರ್ತಾವ. ಒಂದು ಕರಿಬೇಕು ಮನೆಯಾಗ, ನಮ್ಮದೇ ಕುಟುಂಬದ ಮದುವೆ ಆದ್ರೂ ಕೂಡ ನಾವೆಲ್ಲ ಸೇರ್ಕೊಂಡು ಮಾಡೋದಾದ್ರೂ ಕೂಡ ಅವ್ರು ಬಂದು ಕರಿಬೇಕು ನಮ್ಮ ಮನೆಗೆ. ಅದೊಂದು ಸ್ವಾಭಾವಿಕವಾಗಿ ಒಂದು ಭಾವನೆ. ಹಾಗೆ ಚುನಾವಣೆಗೂ ಹಾಗೆ ಇರ್ತದೆ. ಓಟ್ ಹಾಕ್ಬೇಕಂತ ಎಲ್ಲರೂ ತೀರ್ಮಾನ ಮಾಡಿರ್ತಾರೆ, ಆದ್ರೆ ಮನ್ಯಾಗ ಬಂದು ಕರಿಬೇಕು, ಚೀಟಿ ಕೊಡ್ಬೇಕು, ಒಂದ್ ಕರಪತ್ರ ಕೊಡ್ಬೇಕು ಅಂತ ಇರ್ತಾರೆ. ಯಾರಾದ್ರೂ ಹೇಳ್ಬೇಕು, ಊರಿನ ಹಿರಿಯರು ಹೇಳ್ಬೇಕು, ದೊಡ್ಡವ್ರು ಹೇಳ್ಬೇಕು ಅನ್ನುವಂಥದ್ದು ಅವ್ರ ಮನಸ್ಸಿನಾಗ ಇರ್ತಾವ, ಸ್ವಾಭಾವಿಕ. ದಯವಿಟ್ಟು ಅಷ್ಟು ಕೆಲಸ ಮಾಡಿದ್ರೆ ಸಾಕು. ನಮ್ಮ ಊರ್ನಾಗೆ ದಿವಸಕ್ಕೊಂದು ಸಾಯಂಕಾಲ ಒಂದು ತಾಸು ಎರಡು ತಾಸು ಆ ಕಡೆ ಈ ಕಡೆ ಅಡ್ಡಾಡೋ ಮುಂದೆ ನಮ್ಮ ಊರ್ ಮಂದಿ ಕೂಡ ಮಾತಾಡಿ ಯಾರು ಸ್ವಲ್ಪ ಅಡ್ಡಗಳ ಮೇಲೆ ಇರ್ತಾರೋ ಅಂಥವ್ರಿಗೆಲ್ಲ ಒಂದ್ ಸ್ವಲ್ಪ ಹೋಗಿ ಈ ಬಾರಿ ಸ್ವಲ್ಪ ನಮ್ಮ ಕಡೆ ಕಾಳಜಿ ಇಲ್ರಿಪ್ಪ, ಮೋದಿಯವರ ಮತ್ತೊಮ್ಮೆ ಗೆಲ್ಸೋಣ, ಬಿಜೆಪಿಯನ್ನು ಗೆಲ್ಸೋಣ ಅಂತ ಒಮ್ಮೆ ನಿಮ್ ಬಾಯಿನಲ್ಲಿ ಬಂತು ಅಂತಂದ್ರೆ ಮತ್ತೆ ಪಕ್ಕನೇ ಅದ. ನಾವು ಹೇಳ್ಬೇಕು, ಬಾಯಿ ಬಿಟ್ಟು ಹೇಳ್ಬೇಕು, ಇಲ್ರಿ ನಮ್ಮ ಮನೆ ಮಂದಿ ಅವ್ರು ಹಾಕ್ತಾರೋ ಬರ್ತಾರೋ ಹಾಗೇನಿಲ್ಲ, ಬಾಯಿ ಬಿಟ್ಟು ಹೇಳ್ಬೇಕು.
ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂದು ಮತದಾರರು ಬಯಸಿದ್ದಾರೆ. ಮತದಾರರನ್ನ ಭೇಟಿಯಾಗಿ ಅವರನ್ನ ಮಾತನಾಡಿಸುವ ಕೆಲಸವನ್ನ ಕಾರ್ಯಕರ್ತರು ಮಾಡಬೇಕು. ಕಾಂಗ್ರೆಸ್ ಪಕ್ಷದವನು ಈ ಸಲ ಮೋದಿ ಪ್ರಧಾನಿಯಾಗಬೇಕು ಎಂದು ಬಯಸ್ತಾರೆ ಎಂದರು.
ಏನ್ ಜನರಿಗೆ ವಿಷಯ ಗೊತ್ತಿಲ್ಲ ಅಂತ ಭಾಷಣ ಬಂದು ಕೇಳೋದಿಲ್ಲ ಅವ್ರು. ಇವ್ರು ಹ್ಯಾಂಗ್ ಹೇಳ್ತಾರೆ ನೋಡೋಣ ಅಂತ ಬಂದಿರ್ತಾರೆ ಅಷ್ಟೇ. ಏನ್ ಗುರುತಿಲ್ಲ ಅಂತ ಯಾರು ಬಂದಿರುವುದಿಲ್ಲ. ಎಲ್ಲರ ಮೊಬೈಲ್ದಾಗೂ ಬಂದಿರ್ತಾವ, ಮೋದಿ ಏನ್ ಮಾಡಿದಾರೋ, ಹಿಂದೂ ಧರ್ಮ, ದೇಶ, ರಾಮ ರಾಮ ಮಂದಿರ ಇದೆಲ್ಲ ಬಂದಿರ್ತಾವ. ಆದ್ರೂ ನಮ್ಮ ಬಾಯಿನಾಗ ಬರ್ಬೇಕು, ನಮ್ಮ ಕಾರ್ಯಕರ್ತರ ಬಾಯಿನಾಗ ಬರ್ಬೇಕು, ನಾವು ಗಟ್ಟಿ ಹೇಳ್ಬೇಕು. ಸಾಯಂಕಾಲ ಹೋದಾಗ, ಮಾರ್ಕೆಟಿಗೆ ಹೋದಾಗ, ಯಾರು ಸಿಕ್ಕಿದಾಗ ನಾವು ಎಷ್ಟು ಗಟ್ಟಿ ಮಾತಾಡಿದ್ವೋ ಅಷ್ಟು ವಾತಾವರಣ ನಿರ್ಮಾಣ. ಮೊಬೈಲ್ದಾಗ ಎಷ್ಟು ಬಂದ್ರು ಒಂದೇನೆ ನೋಡಿ ಸುಂದಿರ್ತಾರೆ. ನಾವು ಗಟ್ಟಿ ಹೇಳೋದು ಅಭ್ಯಾಸ. ದಯವಿಟ್ಟು ಅಷ್ಟು ನಿಮ್ಮಲ್ಲಿ ವಿನಂತಿ ಇದೆ. ನಮ್ಮ ಸುತ್ತಮುತ್ತಲಲ್ಲಿ ಯಾರು ಸಿಕ್ಕಿದಾಗ, ಯಾರು ಭೇಟಿಯಾದಾಗ ಬಿಜೆಪಿ ಈಗ ಈ ಬಾರಿ ಓಟ್ ಕೊಡ್ಬೇಕ್ರಿ, ಎಲ್ಲರೂ ಒಟ್ಟಿಗೆ ಮಾಡೋಣ. ಕಳೆದ ಬಾರಿ ನೋಡ್ರಿ, ಚುನಾವಣೆಯಲ್ಲಿ ಒಟ್ಟು ಓಟ್ ಎಷ್ಟು ಬಿದ್ದಿದ್ವೋ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕ್ಷೇತ್ರದಲ್ಲಿ ಅರವತ್ತೆಂಟು ಪರ್ಸೆಂಟ್ ಓಟು ನಮ್ಮ ಬಿಜೆಪಿ ಬಿದ್ದಿತ್ತು. ಅದಕ್ಕೋಸ್ಕರ ಅಷ್ಟು ಮಾರ್ಜಿನ್ ಜಾಸ್ತಿ ಆಗುತ್ತೆ. ಅದರಲ್ಲಿಯೂ ಕೂಡ ನಮ್ಮ ಹಿಂದೂಗಳು ಎಷ್ಟು ವೋಟ್ ಮಾಡಿದರೆ ಅದರಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಜಾಸ್ತಿ ಬಿಜೆಪಿ ಕೊಟ್ಟರು. ಒಂದು ಹತ್ತು ಹದಿನೈದು ಪರ್ಸೆಂಟ್ ಆ ಕಡೆ ಈ ಕಡೆ ಹೋಗುವ ಅದೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಎಂಬತ್ತೈದು ಪರ್ಸೆಂಟ್ ಜಾಸ್ತಿ ಹಿಂದೂಗಳು ಏನು ವೋಟ್ ಮಾಡಿದ್ದಾರೆ ಕಳೆದ ಚುನಾವಣೆಯಲ್ಲಿ, ಅಷ್ಟು ಮಂದಿ ಬಿಜೆಪಿ ಕೊಟ್ಟಿದ್ದಾರೆ. ಈ ಬಾರಿ ಇದು ತೊಂಬತ್ತು ಪರ್ಸೆಂಟ್ ಇದಾಗಬೇಕು. ಎಲ್ಲರನ್ನೂ ಕೂಡ ನಾವು ವೋಟ್ ಹಾಕ್ರಿ ಅಂತಂದ್ರೆ ಬಹುತೇಕ ಅವರದೇ ಆದಂತ ಕೆಲವೊಂದು ತೀರ್ಮಾನ ಇರ್ತಾವ, ಆಗುದಿಲ್ಲ. ಆದ್ರೆ ಹಾಕೋ ಮಂದಿ ಎಲ್ಲರೂ ಕೂಡ ಹಾಕೋ ಹಾಗಾಗ ನಮ್ಮ ಮಂದಿ ಯಾರು ಹಾಕ್ತಾರೋ ಓಟು ಅದು ಎಲ್ಲರೂ ಕೂಡ ಬಿಜೆಪಿ ಬರೋ ರೀತಿಯಲ್ಲಿ ಆಗ್ತದೆ. ಅದಕ್ಕೆ ನೀವು ಮೊಬೈಲ್ದಾಗ ಮೆಸೇಜ್ ಕಳಿಸಿದ್ರೆ, ವಾಟ್ಸಪ್ ಕಳಿಸಿದ್ರೆ ಆಗಂಗಿಲ್ಲ. ನಾವು ಹೇಳುದು, ನಾವು ಕೇಳುದು, ಯಾರು ನಿಂತಾರೋ ಬಿಜೆಪಿಯಲ್ಲಿ, ಯಾರು ಕ್ಯಾಂಡಿಡೇಟ್ ಆಗ್ತಾರೋ ಅವ್ರನ್ನ ಗೆಲ್ಲಿಸಬೇಕು, ಮೋದಿ ಮತ್ತೊಮ್ಮೆ ಬರಬೇಕು.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಲ್ಟಿ ಪಾಟೀಲ್ ಮಾತನಾಡಿದರು. ತಾಲೂಕ್ ಬಿಜೆಪಿ ಅಧ್ಯಕ್ಷ ಮಂಜುನಾಥ್ ಪಾಟೀಲ್, ಮಾಜಿ ಶಾಸಕ ಸುನಿಲ್ ಹೆಗಡೆ, ಶಾಂತರಾಮ್ ಇಂಗಳೆ, ಮಹೇಶ್ ಹೊಸಕೊಪ್ಪ, ರಮೇಶ್ ಜಿಗಳೇರ್, ಗೋವಿಂದ್ ನಾಯ್ಕ್, ಭರತರಾಜ್ ಹದಳಗಿ, ಬಸವರಾಜ್ ತನಖೇದಾರ್, ಪಿಜಿ ತಂಗಚ್ಚನ್, ರವಿ ಕಲಘಟಗಿ ಇದ್ದರು. ಕಾರವಾರ ಸದಾಶಿವಗಡ ಲಯನ್ಸ್ ಕ್ಲಬ್ ಹಾಗೂ ಪ್ರೇಮ ಆಶ್ರಮ ಚಾರಿಟೇಬಲ್ ಟ್ರಸ್ಟ್ ಅಮದಳ್ಳಿ ಇವರ ವತಿಯಿಂದ ಕಾರವಾರದ ಬಾಯಿ ಕುವರಿಬಾಯಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಆರು ಕಬ್ಬಿಣದ ಡೆಸ್ಕ್ ಹಾಗೂ ಬೆಂಚ್ಗಳನ್ನು ಶುಕ್ರವಾರ ಕೊಡುಗೆಯಾಗಿ ನೀಡಲಾಯಿತು.
ಬಾಯಿ ಕುವರಿಬಾಯಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಭಾಂಗಣದಲ್ಲಿ ನಡೆದ ಡೆಸ್ಕ್ ಬೆಂಚ್ ವಿತರಣಾ ಕಾರ್ಯಕ್ರಮವನ್ನು ಸದಾಶಿವಗಡ ಲಯನ್ಸ್ ಕ್ಲಬ್ ಅಧ್ಯಕ್ಷ ಲಯನ್ಸ್ ಡಾಕ್ಟರ್ ಗಣೇಶ್ ಬಿಷ್ಟಣ್ಣವರ್ ಉದ್ಘಾಟಿಸಿದರು. ಕಾರವಾರದ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಸಂಚಾಲಕ ಗುರೂಜಿ ಆರ್ಜಿ ಪ್ರಭು ಸಾನ್ನಿಧ್ಯ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರೇಮ ಆಶ್ರಮ ಚಾರಿಟೇಬಲ್ ಟ್ರಸ್ಟ್ ಕಾರ್ಯದರ್ಶಿ ದಿನೇಶ್ ಗಾವ್ಕರ್, ದಾನಿಗಳಾದ ಲಯನ್ಸ್ ನಾಗೇಂದ್ರ ವೆರ್ಣೇಕರ್, ಸದಾಶಿವಗಡ ಲಯನ್ಸ್ ಕ್ಲಬ್ ನಿಕಟಪೂರ್ವ ಅಧ್ಯಕ್ಷೆ ಲಯನೆಸ್ ಡಾಕ್ಟರ್ ತಬಸಂ ಮುಖಾದಂ ಪಾಲ್ಗೊಂಡಿದ್ದರು. ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷ ನಾಗೇಂದ್ರ ನಾಯಕ್ ವಹಿಸಿದ್ದರು. ವೇದಿಕೆಯ ಮೇಲೆ ಎಸ್ಡಿಎಂಸಿ ಸದಸ್ಯ ಸತೀಶ್ ನಾಯ್ಕ್ ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕ ಸಂತೋಷ್ ಪರ್ವಾರ್ ಸ್ವಾಗತಿಸಿದ್ರು. ಬಳಿಗಾರ ನಿರೂಪಿಸಿದ್ರು. ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದ್ರು. ಈ ಸಂದರ್ಭದಲ್ಲಿ karavali munjavu digital ಜೊತೆ ಮಾತನಾಡಿದ ಲಯನ್ಸ್ ಡಾಕ್ಟರ್ ಗಣೇಶ್ ಬಿಷ್ಟಣ್ಣನವರ್, ಕಾರವಾರದ ಬಾಯಿ ಕುವರಿಬಾಯಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಡೆಸ್ಕ್ ಹಾಗೂ ಬೆಂಚುಗಳ ಕೊರತೆ ಇತ್ತು. ಮಕ್ಕಳು ನೆಲದ ಮೇಲೆ ಕುಳಿತು ಪಾಠ ಕಲಿಯುತ್ತಿದ್ದರು. ಬಿಇಒ ಅವರ ಕೋರಿಕೆ ಮೇರೆಗೆ ಆರು ಡೆಸ್ಕ್ ಹಾಗೂ ಆರು ಬೆಂಚ್ಗಳನ್ನು ಲಯನ್ಸ್ ಕ್ಲಬ್ ಸದಾಶಿವಗಡ ಹಾಗೂ ಪ್ರೇಮ ಆಶ್ರಮ ಚಾರಿಟೇಬಲ್ ಟ್ರಸ್ಟ್ ಅಮದಳ್ಳಿ ಇವರ ವತಿಯಿಂದ ನೀಡಿದ್ದೇವೆ. ಬೆಂಚು ಡೆಸ್ಕ್ ಖರೀದಿಸಲು ನಾಗೇಂದ್ರ ವೆರ್ಣೇಕರ್, ಡಾಕ್ಟರ್ ತಬ್ಸಂ ಮುಖಾದಂ, ದಿನಕರ್ ಸಾಳುಂಕೆ, ಗಜಾನನ್ ನಾಯ್ಕ್, ವಿರೂಪಾಕ್ಷ ಗೌಡ ಪಾಟೀಲ್ ಇವರೆಲ್ಲರೂ ಸಹಕಾರ ನೀಡಿದ್ದಾರೆ ಎಂದರು.
ಕೆ ಜಿ ಎಸ್ ಸ್ಕೂಲ್ ಕಾರವಾರಕ್ಕೆ ಅವಶ್ಯಕ ಇರತಕ್ಕಂಥ ಬೆಂಚು ಮತ್ತು ಡೆಸ್ಕ್ಗಳನ್ನು ಲಯನ್ಸ್ ಕ್ಲಬ್ ಸದಾಶಿವಗಡ ಮತ್ತು ಪ್ರೇಮಾಶ್ರಮ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾವು ನೀಡ್ತಾ ಇದ್ದೀವಿ. ಇಲ್ಲಿ ಭಾಳ ಅವಶ್ಯಕತೆ ಇತ್ತು. ಬೆಂಚು ಮತ್ತು ಡೆಸ್ಕಿನ ಮಕ್ಕಳು ನೆಲ ಮೇಲೆ ಕೂತಿದ್ರು. ಹಾಗಾಗಿ ನಮ್ಮ ಬಿ ಅವರು ಇಲ್ಲಿ ಏನಾದರೂ ತಮ್ಮ ಲಯನ್ಸ್ ಕ್ಲಬ್ ಹೆಲ್ಪ್ ಮಾಡಿರಿ ಅಂದಾಗ ನಾವು ಆರು ಬೆಂಚು ಮತ್ತು ಆರು ಡೆಸ್ಕ್ಗಳನ್ನು ಇವತ್ತು ಈ ಶಾಲೆಗೆ ನೀಡಿದ್ದೀವಿ ಸರ್. ಅನೇಕ ನನ್ನ ದಾನ್ ನಾಗೇಂದ್ರ ವರ್ಣೇಕರ್, ತಬಸಮ್ ಮೇಡಮ್ ಮತ್ತು ಪ್ರೇಮಾಶ್ರಮ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಆರ್ ಜಿ ಪ್ರಭು, ಗಜಾನ್ ನಾಯಕ್ ಇವರೆಲ್ಲರ, ದಿನಕರ್ ಸಾಳುಂಕೆ ಇವರೆಲ್ಲರ ಸಹಕಾರದಿಂದ ನಾವು ಇವತ್ತು ಬೆಂಚು ಡೆಸ್ಕ್ಗಳನ್ನು ನೀಡಿದ್ದೀವಿ ಸರ್. ಮುಂದೆಯೂ ಕೂಡ ಈ ಶಾಲೆಗೆ ನಮ್ಮ ಕ್ಲಬ್ಬಿಂದ ಏನು ಸಾಧ್ಯತೆ ಅದನ್ನೆಲ್ಲ ಹೆಲ್ಪ್ ಮಾಡ್ತೀವಿ.
ಕಾರವಾರ ತಾಲೂಕಿನ ಕಡವಾಡ್ ಶ್ರೀ ಗ್ರಾಮ ಗಿಂಡಿದೇವಿಯ ಪ್ರಥಮ ಪ್ರತಿಷ್ಠಾಪನಾ ವಾರ್ಷಿಕ ವರ್ಧಂತಿ ಜಾತ್ರಾ ಮಹೋತ್ಸವವು ಸಡಗರ ಸಂಭ್ರಮದಿಂದ ಸಂಪನ್ನಗೊಂಡಿತು. ದೇವಸ್ಥಾನದ ವಹಿವಾಟುದಾರರು ಹಾಗೂ ಸಮಿತಿಯ ಸರ್ವ ಸದಸ್ಯರ ಸಹಭಾಗಿತ್ವದಲ್ಲಿ ಕಡವಾಡ್ ಗ್ರಾಮದ ಆದಿಶಕ್ತಿ ಸ್ವರೂಪಿಣಿ ಗ್ರಾಮ ಗಿಂಡಿದೇವಿಯ ಧಾರ್ಮಿಕ ಹಾಗೂ ಪೂಜಾ ಕೈಂಕರ್ಯಗಳು ಅಚ್ಚುಕಟ್ಟಾಗಿ ನಡೆದವು. ದೇವಿಗೆ ಅಭಿಷೇಕ, ಕುಂಕುಮಾರ್ಚನೆ, ಉಡಿಸೇವೆ ಹಾಗೂ ಹಣ್ಣುಕಾಯಿ ಹೀಗೆ ವಿವಿಧ ರೀತಿಯ ಧಾರ್ಮಿಕ ಕೈಂಕರ್ಯಗಳು ಭಕ್ತರು ಸಲ್ಲಿಸಿದ್ರು. ಮಧ್ಯಾಹ್ನ ಮಹಾಮಂಗಳಾರತಿ ನಂತರ ನಡೆದ ಮಹಾ ಅನ್ನಸಂತರ್ಪಣೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ಅನ್ನಪ್ರಸಾದ ಸ್ವೀಕರಿಸಿದ್ರು. ಸಂಜೆ ಶ್ರೀ ಗಿಂಡಿದೇವಿ ಭಕ್ತಿ ಸುಧೆಯಲ್ಲಿ ಭಜನಾ ಕಾರ್ಯಕ್ರಮ ನಡೆಯಿತು. ನಂತರ ಮಹಾಮಂಗಳಾರತಿ, ಪ್ರಾರ್ಥನೆ, ತೀರ್ಥ ಪ್ರಸಾದ ವಿತರಣೆ ಹಾಗೂ ರಾತ್ರಿ ಸಣ್ಣ ಮಕ್ಕಳಿಂದ ಸಾಂಸ್ಕೃತಿಕ ಮನೋರಂಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು.
Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.